ದೈವಗ ಅಡ್ಡ ಬೂರೊಂದು ಅಮೃತೇಶ್ವರ ದೇವರನ್ನ ಅನುಗ್ರಹನಕ್ಕೇನೊಂದು ಸುರೂತ ವರ್ಷದ ಮೂಳೂರು ಅಡ್ಡೂರು ಜೋಡುಕರೆ ಕಮಲಕೂಟಗೆ ಫೈನಲ್ ನಗಲಿ ಕರಕಿ ಜತ್ತೊಂದಲ್ಲರೆ ಸುರುಕಾದ ಕಂಬಳ ಸಮಿತಿದಾಗಲಿ ಕಂಬಳದ ಬೆಂತನ ಜವಣೆರೆ ಕಂಬಳದ ಸುಧಾರ್ತಂತಿನ ಮಾತ ಬಂಧು ಮಿತ್ರನಗಲಿ ಬಲ್ಲಮಲ್ಲ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದನ ಮೂರು ಕರೆಟೆ ನಂದಳಿಕೆ ಶ್ರೀಕಾಂತ ಭಟ್ರ ಭಜನ ನಂಬರ್ದ ಬಲ್ಲಮಲ್ಲರ್ಲು ಅಡ್ಡೂರು ಕರೆಟೆ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ರ ಎರಡನೇ ನಂಬರ್ದ ಬಲದ ಮಲ್ಲರ್ಲು ಬಂಬ್ರಾಣ ಬೈಲು ವಂದಿತ್ ಶೆಟ್ರು ನಂದಳಿಕೆ ಶ್ರೀಕಾಂತ ಭಟ್ರ ಭಜನ ನಂಬರ್ದಲ್ಲಿ ಗಿಡ ಬೇರೆ ಬಿಜಾರಶಪುರ ಶ್ರೀನಿವಾಸ್ ಗೌಡರು ಬಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ರ ಎರಡನೇ ನಂಬರ್ದಲ್ಲಿ ಗಿಡ ಬೇರೆ. ಬಲದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಅಂತಾಡಿ ವೈಶಾಖ್ ವೈಭವ ಮಡಿವಾಳರ್ನರ್ಲಿಗೆ ಅಡ್ಡೂರು ಕರೆ ಮೋಳೂರು ಕರೆ ಕಡಂದಲ ಬಡಾಯಿ ಬೆಟ್ಟು ವಿಶ್ವನಾಥ ನಿವಾಸ ಕಾಳುಬಾಣಾರನರ್ಲಿಗೆ ಕಡಂದಲ ಬಡಾಯಿ ಬೆಟ್ಟು ವಿಶ್ವನಾಥ ನಿವಾಸ ಕಾಳುಬಾಣಾರನರ್ಲಿಗೆ ಗಿಡ ಬೇರೆ ಭಟ್ಕಳ ಶಂಕರ್ ಅಡ್ಡೂರು ಕರೆತ್ತ ಅನಂತಾಡಿ ವೈಶಾಖ್ ವೈಭವ ಮಡಿವಾಳರ್ನಲ್ಲಿ ಗಿಡ ಬೇರೆ ಉಜಿರೆ ಸ್ಪಂದನ್ ಸೆಟ್ರೆ. ಬಲೆ ಅನಂತಾಡಿ ವೈಶಾಖ್ ವೈಭವ್ ಮಡಿವಾಳರ್ನ ಉಜಿರೆ ಸ್ಪಂದನ್ ಶೆಟ್ರ್ ಆ ಇರ್ಲನ್ ಗಿಡ ಪುರಂಚಿನ ಓಟಗಾರೆ. ಅಡ್ಡಬಲ ಇದೆ ವಿಭಾಗಡೆ ಫೈನಲ್ ಪ್ರವೇಶ ಮಾಡ್ತದೆ. ಒಂದನೇ ಎರಡನೇ ಬಹುಮಾನದ ತೀರ್ಪದ ಸ್ಪರ್ಧೆ ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋತ್ ಶೆಟ್ರನ ಒಂದನೇ ನಂಬರ್ ದರ್ಲು ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋತ್ ಶೆಟ್ರನ ಎರಡನೇ ನಂಬರ್ ದರ್ಲು ಒಂದನೇ ನಂಬರ್ದ ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋತ್ ಶೆಟ್ರ ನೆರ್ಲ ಗಿಡ ಬೇರೆ ಭಟ್ಕಳ ಹರೀಶರು. ಎರಡನೇ ನಂಬರ್ದ ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋತ್ ಶೆಟ್ರ ನೆರ್ಲ ಗಿಡ ಬೇರೆ ಭಟ್ಕಳ ಶಂಕರ್. ಎ ಬಿ ಇರ್ಲು ಕರೆಗೆ ಜಾತನಲ್ಲ ಸ್ಪರ್ಧೆ ಇದ್ದಿಂದಲೇ ಕರೆದಿಪ್ಪಡು ಸ್ಪರ್ಧೆ ಹೂದುಂಬು ಗಿಡ ಪೂರ ಐಕ್ ಒಂಜನೇ ಬಹುಮಾನದ ತೀರ್ಪರೆ ಬಿಡು. ಈ ವರ್ಷದ ಬೆಂಗಳೂರದ ಕಂಬಳದ ಒಂಜನೇ ಬಹುಮಾನದ ತೀರ್ಪಡೆಯರ್ಲು ಈ ವರ್ಷದ ಅತ್ಯಂತ ಹೆಚ್ಚು ಬಹುಮಾನ ಪಡೆಯಿನ ಎರ್ಲನ ಯಜಮಾನರಾಗಲಿ ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋಶ್ ಶೆಟ್ರನ ಒಂಜನೇ ನಂಬರ್ ದೆರ್ಲು ದೆರ್ಲು. ನಾವರದ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಮೂರೂರ್ಕರೆ ನಾವುಂದಾಶಿತ ಐಶಾನಿ ವಿಶ್ವನಾಥ ಪೂಜಾರನರ್ಲಿಗೆ ಅಡ್ಡೂರುಕ್ಕರೆ ಹಿರೋಯಿಲ್ ಪಾಂಡಿಲ ಬಾಳ ಪೂಜಾರನ ಒಂದನೇ ನಂಬರ್ದರ್ಲಿಗೆ.
ಮೂಳೂರು ಕರೆತ ನಾವುಂದಾಶಿತ ಐಶಾನಿ ವಿಶ್ವನಾಥ ಪೂಜಾರ ನೆರಳಿಗಿಡ ಬೇರೆ ವಿಜಾರ ಅಶ್ವತ್ಪುರ ಶ್ರೀನಿವಾಸ ಗೌಡರು. ಅಡ್ಡೂರು ಕರೆತ ಇರುವೈಲ್ ಪಾಂಡಿಲ ಬಾಡ ಪೂಜಾರ ಒಂಜಿನ ನಂಬರ್ ಗಿಡ ಬೇರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಮೂಳೂರು ಕರೆತ ನಾವುಂದಾಶಿತ ಐಶಾನಿ ವಿಶ್ವನಾಥ ಪೂಜಾರ ನೆರಳಿಗಿಡ ಬೇರೆ ವಿಜಾರ ಅಶ್ವತ್ಪುರ ಶ್ರೀನಿವಾಸ್ ಗೌಡರು. ಅಡ್ಡೂರು ಕರೆತ ಇರುವೈಲ್ ಪಾಂಡಿಲ ಬಾಡ ಪೂಜಾರನ ಒಂಜಿನ ನಂಬರ್ ಗಿಡ ಬೇರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ನಾವೆರ್ದ ಬಾಗಡೆ ಒಂದನೇ ಬಹುಮಾನದ ಎರಡನೇ ಬಹುಮಾನದ ತೀರ್ಪು ಏರಿಗೆ ಗಿಡನೇ ಗೊತ್ತಾಗ್ಬಿಡು. ಬೆಳ್ಳೂರು ಗೋಲಿದಡಿ ಗುಣಪಾಲ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲಿಗೆ ಮೂಳೂರು ಕಲೆ. ಬೆಳ್ಳೂರು ಗೋಲಿದಡಿ ಗುಣಪಾಲ್ ಶೆಟ್ಟರ್ನ ಎರಡನೇ ನಂಬರ್ ದರ್ಲಿಗೆ ಅಡ್ಡೂರು ಕರೆ. ಮೂಳೂರು ಕರೆತ ಬೆಳ್ಳೂರು ಗೋಲಿದಡಿ ಗುಣಪಾಲ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲಿಗೆ ಗಿಡ ಬೇರೆ ಮಾಸ್ತಿಕಟ್ಟೆ ಸ್ವರೂಪೆರೆ. ಬೆಳ್ಳೂರು ಗೋಲಿದಡಿ ಗುಣಪಾಲ್ ಶೆಟ್ಟರ್ ಎರಡನೇ ನಂಬರ್ ದರ್ಲಿಗೆ ಗಿಡ ಬೇರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರೆ. ಎ ಬಿ ಬಹುಮಾನ ಪಡೆಯುವುದಂಡಲ ಅದೃಷ್ಟ ಬೋಡು. ಆ ಎ ಬಿ ಬಹುಮಾನ ಪಡೆಯನ ಖುಷಿಲ ಬೋಡು. ಎ ಬಿ ಬಹುಮಾನ ಪಡೆನಾಗ ಪರ್ಯಾತ ಜಮನೆ ಆ ಕರೆಕ್ಟ್ ಹಿಂಗ್ ಜಪ್ಪ ಈ ಕರೆಕ್ಟ್ ಜಪ್ಪ ಅಂದಂಚಿನ ಸ್ಪರ್ಧೆಲಿ ಇಪ್ಪುವ. ಎರ್ಲೆನ ಬಗ್ಗೆ ಸ್ಪರ್ಧೆ ಇದ್ದಿಂಡಲ್ಲ ಆ ಜಪ್ಪುನಾಗಲ್ಲ ಕರೆತ್ತಾಗಲಿನ ಬಗ್ಗೆ ಏನಾಯ್ತು ಜಪ್ಪು ಏನೆಟ್ಟು ಜಪ್ಪುನು ಉಭಯದೀಪುಡು. ಒಂದು ಸಂದರ್ಭ ನಿಜಾರ್ದ ಕಂಬಳರ್ ಮುಳಾರ್ ಸಾಂತಾಜದ ರತ್ನೋರ್ ಬಜೈನರ್ನ ಎ ಬಿ ಇರ್ಲು ಫೈನಲ್ ಬತ್ತನ ಪೊರ್ತುಡು ರಡ್ಡು ಜನ ರಡ್ಡು ಇರ್ಲಿನ ಗಿಡ ಒಂದಿತ್ತ. ಆ ರಡ್ಡು ಜನ ರಡ್ಡು ಇರ್ಲಿನ ಗಿಡನಾಗ ಸ್ಪರ್ಧೆ ಮಲ್ಪುನುಂದೆ ஒரு ಚರ್ಚೆ ಅಂಡೆ ಗಿಡಮನಾಗಲ ಬಗ್ಗೆ ಸ್ಪರ್ಧೆ ಇಪ್ಪುಂಡು. ಮೂಳೂರು ಕರ ಅಂದಲಿಕೆ ಶ್ರೀಕಾಂತ ಭಟ್ರ ಬದಲಿಗೆ ಅಡ್ಡೂರ್ ಕರೆ ಮಿಜಾರ್ ಪ್ರಸಾದ್ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ಗೆ ಬಲ್ಲ ಫೈನಲ್ ಸಾಲೆ. ಅಡೂರ್ ಕರತ್ತ ಅಡೂರ್ ಕರತ್ತ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ ಸುರೂತ ವರ್ಷದ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನ 11:06 11:36. ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿಗೆ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರ್ಲನ್ ಗಿಡ ಏನಾರೆ ಮಿಜಾರ್ ಅಶೋಕ್ಪುರ ಶ್ರೀನಿವಾಸ್ ಗೌಡರು.
ಎರಡನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್. ಒಂಜೀತ್ ಖುಷಿ ಆತಂಡ ಇತ್ತನಂಚಿನ ದೇವರ ಕೊರ್ನಂಚಿನ ಭಾರೀ ಪೊರ್ಲದ ಕೈ ಬೋಡು ಯೋಗ ಯೋಗ್ಯತೆ ರಡ್ಲ ಬೋಡು ಅಂಚ ಇರ್ಲುಲ ಪುರ್ಲುಡು ಪಾರ್ಯಡ ಮಾತ್ರ ಎ ಬಿ ಬಹುಮಾನ ಪಡೆ
ಕೊಡ್ತಾರೆ. ಅಡ್ಡೂರು ಕರೆಕ್ಟ್ ಬೆಳ್ಳೂರು ಗೋಳಿದಡಿ ಗುಣಪಾಲ ಶೆಟ್ಟರ್ನ ಎರಡನೇ ನಂಬರ್ ದೇರ್ಲು.
ಅಡ್ಡೂರು ಕರೆಕ್ಟ್ ಬರ್ಪಣ ಬೆಳ್ಳೂರು ಗೋಳಿದಡಿ ಗುಣಪಾಲ್ ಶೆಟ್ಟರ್ ಎರಡನೇ ನಂಬರ್ದ ನಾಗರದ ಎಲ್ಲರ್ಲೆಗೆ ಸುರೂತ ವರ್ಷದ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳಕೂಟದ ನಾಗರದಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೆಳ್ಳೂರು ಗೋಲ್ದಡಿ ಗುಣಪಾಲ್ ಶೆಟ್ಟರ್ ಎರಡನೇ ನಂಬರ್ ದರ್ಲಿನ ಗಿಡ ಏನಾರು ಸ್ಪಂದನತ ಮಾಸಿಕಟ್ಟೆ ಸ್ವರೂಪ್ ಪುದರ್ ಗುರ್ತನ ಬದಲಾವಣೆ ಕೊಡ್ತಾರ ಪೆದ ಕರೆತ.
ಮೂಳೂರು ಕರೆಕ್ಟ್ ಬೆಳ್ಳೂರು ಗೋಳಿದಡಿ ಗುಣಪಾಲ ಶೆಟ್ಟರ್ನ ಒಂದೇ ನಂಬರ್ ದೇರ್ಲು.
ಮೂಳೂರು ಕರೆಕ್ಟ್ ಬರ್ಪಣ ಬೆಳ್ಳೂರು ಗೋಲ್ದಡಿ ಗುಣಪಾಲ್ ಶೆಟ್ಟರ್ನ ಒಂದನೇ ನಂಬರ್ದ ನಾಗರದ ಎಲ್ಲರ್ಲೆಗೆ ಸುರೂತ ವರ್ಷದ ಗುರುಪುರದ ಮೂಳೂರು ಅಡೂರು ಜೋಡುಕರೆ ಕಂಬಳಕೂಟದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಬೆಳ್ಳೂರು ಗೋಲ್ದಡಿ ಗುಣಪಾಲ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲೆ ಗಿಡ ಏನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ಇತ್ತೇರ್ ಬರ್ತಾರೆ.
ಅಡ್ಡಪಲ ಇದು ವಿಭಾಗದ ಒಂದ್ ಜೊತೆ ಇರ್ಲು ಸುರೂಟ್ ಬರ್ಪ ಐದು ಬೊಕ್ಕ ಬಲ್ಲದ ಎಲ್ಲಿ ಇರ್ಲಿನ ಅದು ಬೊಕ್ಕೊಂದ್ ಜೊತೆ ಬರ್ಪ ಗಿಡ ಯಾರೇ ಬರೋಡು ಅಂಚ ಬೋಡ್ತಾರೆ. ಅಡ್ಡೂರು ಕರೆಕ್ಟ್ ಕಾಂತಾವರ ಬೇಲಾಡಿ ಬಾಬಾ ಡಾಕ್ಟರ್ ಪ್ರಜೋತ್ ಶೆಟ್ನ ಒಂದೇ ನಂಬರ್ ದೇರ್ಲು.
ಕಾಂತಾವರ ಬೇಲಾಡಿ ಬಾಬಾ ಡಾಕ್ಟರ್ ಪ್ರಜೋತ್ ಶೆಟ್ಟನ ಒಂದನೇ ನಂಬರ್ದಲ್ಲಿಗೆ ಸುರುತ ವರ್ಷದ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಮಲಕೊಟ್ಟದ ಒಂದನೇ ಬಹುಮಾನ. ಕಾಂತಾವರ ಬೇಲಾಡಿ ಬಾಬಾ ಡಾಕ್ಟರ್ ಪ್ರಜೋತ್ ಶೆಟ್ಟನ ಒಂದನೇ ನಂಬರ್ದಲ್ಲಿಗೆ ಒಂದನೇ ಬಹುಮಾನ ತೀರ್ಪಡೆನ ಕಾಂತಾವರ ಬೇಲಾಡಿ ಬಾಬಾ ಡಾಕ್ಟರ್ ಪ್ರಜೋತ್ ಶೆಟ್ಟನ ಒಂದನೇ ನಂಬರ್ದಲ್ಲಿ ಗಿಡನಾರಿ ಭಟ್ಕಳ ಹರೀಶರ್. 12:26.
ಹಲೋ ಓ
ಇರಗೆ ಮಾತಾ ವೆಹಿಕಲ್ ಮಾತ ತೂಪರತಿ ಪಿರೌಡ ಅಮ್ಮ ಅಂದ್ ಬರಿದಿಪ್ಪುಂಡು ಎಂಕಲ್ನ ಊರುಡೋರಿ ವಸಂತ ಅಂದ್ ಬಂದು ಫಿಟ್ಟರ್ ಉಲ್ಲೇರು ಆರ್ನ ಬೈಕ್
ಅಂದ್ ಅಂದ್ ಅಡ್ಡಪಲ ಇದ
ಕಾಂತಾವರ ಬೇಲಾಡಿ ಬಾಬಾ ಡಾಕ್ಟರ್ ಪ್ರಜ್ಯೋತ್ ಶೆಟ್ಟರ್ನ ಎರಡನೇ ನಂಬರ್ ದರ್ಲೆಗೆ ಅಡ್ಡಪಲ ವಿಭಾಗದ ಮೂಳೂರು ಕಂಬಳದ ಎರಡನೇ ಬಹುಮಾನ. ನಿಕ್ಕೆ ನಿಕ್ಕೆ ಎರಡನೇ ಬಹುಮಾನದ ತೀರ್ಪು ಪಡೆನ ಕಾಂತಾವರ ಬೇಲಾಡಿ ಬಾಬಾ ಡಾಕ್ಟರ್ ಪ್ರಜ್ಯೋತ್ ಶೆಟ್ಟರ್ ಎರಡನೇ ನಂಬರ್ ಗಿಡ ಏನಾರು ಭಟ್ಕಳ ಶಂಕರ್ 11:83.
ಹಲೋ
ಓ
ಚಕಡೆ ಹೋಲಿತೆ
ಇರು ಫಿಟ್ಟರ್ ನಡೆ ಹೋಗ್ತಾರೆ ಸರಿಯಾದ ಇಜ್ಜ ಗೊತ್ತಿಜ್ಜಿ ಗಾಡಿ ಸರಿಯಾದ ಅಂದ್ ಗೊತ್ತಿಜ್ಜಿ ಫಿಟ್ಟರ್ ನ ಹೊಲಿತಾರೆ ಅಂದ್
ಅಂದ್ ವಸಂತ ನಲ್ಪ ಇತ್ತೆ ಅರ್ನ ಬೈಕಡ ಅಪ್ಪ ಅಂದ್ ಬರೆದುಂಡು. ಯಾನ್ ಕೆಂಡೆ ಮಾತಿಟ್ಲ ಅಮ್ಮ ಅಂದ್ ಬರೆಪುಂಡು. ಅನಂತಾಡಿ ವೈಶಾಖ ವೈಭವ ಮಡಿವಾಳ್ರ ಅಡ್ಡೂರು ಕರೆಕ್ಟ್, ಮೂಳೂರು ಕರೆಕ್ಟ್, ಕಡದಲ್ಲಿ ಮುಡಾಯ್ಬಿಟ್ಟು ವಿಶ್ವನಾಥ ನಿವಾಸ ಕಾಳುಪಾಣಾರ್ನೇರ್ಲು ಬಲ್ಲದ ಎಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಮೂಳೂರು ಕರೆತ್ತ, ಮೂಳೂರು ಕರೆತ, ಮೂಳೂರು ಕರೆತ ಕಡದಲ ಮುಡಾಯ್ಬಿಟ್ಟು ವಿಶ್ವನಾಥ ನಿವಾಸ ಕಾಳುಪಾಣಾರ್ನೇರ್ಲಿಗೆ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳಕೂಟದ ಬಲ್ಲದ ಎಲ್ಲ ವಿಭಾಗದ ಒಂದನೇ ಬಹುಮಾನ. ಚಪ್ಪಾಳೆ ಬಿಟ್ಟು ಯಾರು ಇತ್ತಿನ ಕುಲಣ್ಲ. ಹಲೋ
ಓ ಓ ಓ
ಅಡ್ಡೂರು ಕರೆಕ್ಟ್ ಬತ್ತನ ಪಾತ್ರೆ ಬಲ್ಲಿನ ಪಂಪನ ಒಂಜಿ ಸ್ಟೈಲ್ ಪಂಪೈತೆ.
ಓ ಓ ಓ ಓ ಯಾನು ಒಂಜಿ ಪಂಡೋಡ
ಅತ್ತು ಯಾನು ರಡ್ಡೆ ಬಹುಮಾನ ಒಂಜಿ ಪಂಡೋಣ. ಅಡ್ಡೂರು ಕರೆಕ್ಟ್ ಬತ್ತನ ಅನಂತಾಡಿ ವೈಶಾಖ ವೈಭವ ಮಂಡಲ ರಡ್ಡೆ ಬಹುಮಾನ. ಇಂಚ ಬಂಡೆ ಏತು ಬರಲ್ಲ ಬುಡು
ಐಕ್ ಪೊರ್ಲೊಂದು ಬಂಡೆ ಐಕ್.
ಅಡ್ಡೂರು ಕರೆಕ್ಟ್ ಬತ್ತಿನ ಅನಂತಾಡಿ ವೈಶಾಖ ವೈಭವ ಮಂಡಲ ಬಲದಲ್ಲಿ ವಿಭಾಗದ ಇನ್ನಿರ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯ ಕಡಂದಲ ಮುಡಾಯ್ಬಿಟ್ಟು ವಿಶ್ವನಾಥ ನಿವಾಸ ಕಾಳುಪಾಣಾರ್ನ ಬಲದಲ್ಲಿ ಗಿಡನಾರು ಭಟ್ಕಳ ಶಂಕರ್ರೇ. ರಡ್ಡನೇ ಬಹುಮಾನದ ತೀರ್ಪು ಪಡೆಯ ಅನಂತಾಡಿ ವೈಶಾಖ್ ವೈಭವ ಮಡಿವಾಳನ ಗಿಡನಾರು ಉಜಿರೆ ಸ್ಪಂದನ್ ಶೆಟ್ರಿ. 11:21, 11:46. ಹೊರ ಚಪ್ಪಾಳೆ ಕೊಡೋಣ ಮಾತು.
ಪುರ್ಸೋತಿತ್ತನಕ್ಕಲು.
ನಾವೊಂದು ದಕ್ಕಲು ಮೂಳೂರು ಕರೆಕ್ಟ್, ಅಡ್ಡೂರು ಕರೆಕ್ಟ್, ಇರುವೈಲು ಪಾಡಿಲ್ಲ ದಕ್ಕಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಮೂಳೂರು ಕರೆತ, ಮೂಳೂರು ಕರೆತ, ಮೂಳೂರು ಕರೆತ ನಾವೊಂದ ಆಶ್ರಿತ ಐಶಾನಿ ವಿಶ್ವನಾಥ್ ಪೂಜಾರ್ನರ್ಲೆಗೆ ಗುರುಪುರದ ಅಡ್ಡೂರು ಮೂಳೂರು ಜೋಡುಕರೆ ಕಂಬಳಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಅಡ್ಡೂರು ಕರೆಕ್ಟ್ ಬತ್ತನ ಇರುವೈಲ್ ಪಾಲಿಲ್ಲ ಬಾಳಪೂಜಾರ್ನರ್ಲೆಗೆ ನಾಯರದ ಮಲ್ಲ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ.
ಒಂದನೇ ಬಹುಮಾನದ ತೀರ್ಪು ಪಡೆಯನ ನಾವೊಂದು ಆಶ್ರಿತ ಈಶಾನಿ ವಿಶ್ವನಾಥ್ ಪೂಜಾರ್ನ ಎರಡನೇ ಗಿಡ ಏನಾರೆ ಮಿಜಾರ ಶತಪುರ ಶ್ರೀನಿವಾಸ ಗೌಡರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಇರುವೈಲ್ ಪಾಣಿಲ ಬಾಳ ಪೂಜಾರ್ನ ಒಂದನೇ ನಂಬರ್ ಗಿಡ ಏನಾರೆ ಬಂಬರಾಣ ಬೈಲು ವಂದಿತ್ ಶೆಟ್ರು. 10:79, 10:88. ದಯದಯದೆ.